ಕರ್ನಾಟಕ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರ ಇಪ್ಪತ್ತೈದು. ನೀವು ಗಣತಿದಾರರನ್ನು ಕಾಯಬೇಕಾಗಿಲ್ಲ. ಆನ್ಲೈನ್ನ ಸಿಂಪಲ್ ಪ್ರೊಸೀಜರ್ ಮೂಲಕ ಸ್ವತಃ ನೀವೇ ಅಪ್ಲಿಕೇಶನ್ ಫಿಲ್ ಮಾಡಿ ಸಬ್ಮಿಟ್ ಮಾಡಬಹುದು.
ಪ್ರೀತಿಯ ನಾಗರಿಕ ಬಂಧುಗಳೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನೀವು ಗಣತಿದಾರರನ್ನು ಕಾಯಬೇಕಾಗಿಲ್ಲ. ಆನ್ಲೈನ್ ನ ಸಿಂಪಲ್ ಪ್ರೊಸಿಜರ್ ಮೂಲಕ ಸ್ವತಃ ನೀವೇ ಅಪ್ಲಿಕೇಶನ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ. Step one, K S C B C self declaration dot Karnataka dot ಇನ್ಗೆ ಭೇಟಿ ಕೊಡಿ. ಸ್ಟೆಪ್ ಟೂ, ನಾಗರಿಕ ಅಥವಾ ಸಿಟಿಸನ್ ಎಂದು ಕೊಡಿ. ಸ್ಟೆಪ್ ತ್ರೀ, ನಿಮ್ಮ ಫೋನ್ ನಂಬರ್ ಎಂಟರ್ ಮಾಡಿ ಒಟಿಪಿ ಪಡೆಯಿರಿ. ಸ್ಟೆಪ್ ಫೋರ್, ಹೊಸ ಸಮೀಕ್ಷೆ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಫೈವ್, ನಿಮಗೆ ಕೊಟ್ಟಿರುವ ಯುಎಚ್ಐಡಿ ನಂಬರ್ ಅನ್ನು ನಮೂದಿಸಿ ವೆರಿಫೈ ಮಾಡಿಕೊಳ್ಳಿ. ಸ್ಟೆಪ್ ಸಿಕ್ಸ್, ಯುಎಚ್ಐಡಿ ಸಂಖ್ಯೆ ಇಲ್ಲದಿದ್ದರೆ I don't have U H I D ಮೇಲೆ ಕ್ಲಿಕ್ ಮಾಡಿ ಎಸ್ಕಾಂ ಖಾತೆ ಲಿಂಕ್ ಮಾಡಿ. ಸ್ಟೆಪ್ ಸೆವೆನ್, ಸಮೀಕ್ಷೆಯಲ್ಲಿ ಭಾಗವಹಿಸುವವರ ಫೋಟೋ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ಟೆಪ್ ಏಟ್, ಆಧಾರ್ ಅಥವಾ ಪಡಿತರ ಅಥವಾ ಗುರುತಿನ ಚೀಟಿಯನ್ನ ಆಯ್ಕೆ ಮಾಡಿಕೊಳ್ಳಿ. ಸ್ಟೆಪ್ ನೈನ್, ನಿಮ್ಮ ದಾಖಲೆಯ ನಂಬರ್ ಅನ್ನು ನಮೂದಿಸಬೇಕು. ಆಧಾರ್ ಬಳಸಿದರೆ ಒಟಿಪಿ ಬರುತ್ತೆ ಅಥವಾ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕ ಫೇಸ್ ಕ್ಯಾಪ್ಚರ್ ಮಾಡಬಹುದು. ನಂತರ ಗೆಟ್ ಡಾಟಾ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಮುಂದುವರಿಯಬೇಕು. ಮನೆಯ ಮುಖ್ಯಸ್ಥರ ಇಕೆವೈಸಿ ನಂತರ ಕುಟುಂಬ ಸದಸ್ಯರನ್ನು ಸೇರಿಸಲಾಗುತ್ತದೆ. ಸ್ಟೆಪ್ ಟೆನ್, ಸದಸ್ಯರನ್ನು ಸೇರಿಸಿ ಮೇಲೆ ಕ್ಲಿಕ್ ಮಾಡಿ ಇಕೆವೈಸಿ ಪೂರ್ಣಗೊಳಿಸಿ. ಸ್ಟೆಪ್ ಲೆವೆನ್, ರೇಷನ್ ಕಾರ್ಡ್ನಲ್ಲಿರೋ ವ್ಯಕ್ತಿ ಮೃತಪಟ್ಟಿದ್ದರೆ ಡಿಸೀಸ್ಡ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಟ್ವೆಲ್ವ್, ಕುಟುಂಬ ಸದಸ್ಯರನ್ನು ಸೇರಿಸಿದ ಮೇಲೆ ಹೆಡ್ ಆಫ್ ಫ್ಯಾಮಿಲಿಯನ್ನು ಗುರುತಿಸಿ ಸರ್ವೆ ಪ್ರಾರಂಭಿಸಿ. ಸ್ಟೆಪ್ ಥರ್ಟೀನ್, ಪ್ರತಿಯೊಬ್ಬರ ಮಾಹಿತಿ ಪಡೆದ ನಂತರ ಕುಟುಂಬದ ಮಾಹಿತಿ ದಾಖಲು ಮಾಡಬೇಕು. ಸ್ಟೆಪ್ ಫೋರ್ಟೀನ್, ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಫಿಫ್ಟೀನ್, ನೀವು ಸಲ್ಲಿಸಿರೋ ಮಾಹಿತಿಯನ್ನು ಮತ್ತೊಮ್ಮೆ ಪೂರ್ಣವಾಗಿ ನೋಡಬಹುದು. ಸ್ಟೆಪ್ ಸಿಕ್ಸ್ಟೀನ್, ಒಂದು ಹಾಳೆ.